ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ದೆವ್ವದ ಸ್ಪೂನನ್ನು ತೋರಿಸುವ. ಅದು ನಿಮ್ಮ ಮನೆಯಲ್ಲಿ ಕೂಡ ಇರ್ಬೋದು. ಇದೊಂದು ಅಜ್ಜಿ ಅಜ್ಜಂದಿರೆಲ್ಲ ಹೇಳ್ತಾ ಇದ್ರು ಇದು ದೆವ್ವದ ಸ್ಪೂನ್ ಅಂತೇಳಿ. ಅದು ಯಾವುದು ಅದನ್ನೆಲ್ಲ ನಿಮಗೆ ತೋರಿಸುವ.
ಈಗ ನೋಡಿ, ನೀವು ನೋಡಿದ್ರಲ್ಲ, ಇದು ಕೇಪ್ಲ ಕಾಯಿ ನೋಡಿ, ಹಣ್ಣು ಇದು, ಇದು ಕಾಯಿ, ಹೂವೆಲ್ಲ ಇತ್ತು ನೋಡಿ ಅಲ್ಲಿ, ಈಗ ತೋರಿಸಿದ್ದೇವೆ ನಿಮಗೆ. ಇದನ್ನೀಗ ತೆಗಿಬೇಕು ನೋಡಿ. ನೋಡಿ, ಈ ಕಾಯನ್ನೊಂದು ತುಂಡು ಮಾಡುವ.
ಇದು ಗೊತ್ತಿರ್ಬೋದು ಕೆಲವರಿಗೆ, ನಿಮ್ಮ ಅಜ್ಜಿಯರೆಲ್ಲ ಹೇಳಿರ್ಬೋದು. ನಾವು ಒಂದು ಸ್ವಲ್ಪ ನೆನಪು ಮಾಡುವ ಅಲ್ಲ, ಇದು ಹಿಂದಿನ ಕಾಲದಲ್ಲಿ ಒಂದು ಇದ್ದ ಒಂದು ಎಂತ ನಂಬಿಕೆ ಸಹ ಹೇಳ್ಬೋದು.
ಇದನ್ನು ಕಾಯೆಲ್ಲ ನಾವು ತಿಂತೇವಲ್ಲ, ಅದಕ್ಕೆ ಹೊಟ್ಟೆ ನೋವು ಬರ್ತದೆ ಅಂತೇಳಿ ಹೇಳುದು ಹಾಗೆ. ಇದರಲ್ಲಿ ದೆವ್ವದ ಸ್ಪೂನ್ ಉಂಟಂತ.
ಈಗ ಬರ್ತದೆ ನೋಡಿ ದೆವ್ವದ ಸ್ಪೂನ್. ರೊಟ್ಟಿಗೆ ಹೋಯ್ತಲ್ಲ.
ರಟ್ಟಿತಲ್ಲ, ಒಂದು ರಟ್ಟಿದ್ ನೋಡಿ ಕೈಯಿಂದ, ನಮ್ಮ ಇನ್ನೊಂದು ತೆಗಿತೇನೆ.
ಮತ್ತಿದು ಹೆಚ್ಚಿನವ್ರಿಗೆ ಗೊತ್ತಿರ್ಬೋದು, ಅವತ್ತು ಯಾರ ಮನೇಲಿ ಅಜ್ಜಿ ಅಜ್ಜ ಇದ್ರೆ ಹೇಳಿರ್ಬೋದು. ಹಾಗೆ ಈಗಿನವರಿಗೆ ಗೊತ್ತಿಲ್ಲ ಇದೆಲ್ಲ. ಹಾಗೆ ಒಂದು ಸ್ವಲ್ಪ ನೆನಪು ಮಾಡುವ ಅಂತೇಳಿ ಹಿಂದಿನ ಕಾಲದಲ್ಲಿ ಅಷ್ಟೇ ಹೀಗೆ ಹೇಳ್ತಾ ಇದ್ರು ಅಂತೇಳಿ.
ಬಂತು ನೋಡಿ, ಮೆಲ್ಲ ತೆಗಿಬೇಕು. ಕಾಣ್ತದ ನಿಮಗೆ? ಕಾಣ್ತದ ನಿಮಗೆ?
ಇದಕ್ಕೆ ದೆವ್ವದ ಸ್ಪೂನ್ ಅಂತ ಹೇಳ್ತಾ ಇದ್ರು. ಹೇಗೆ ಉಂಟಲ್ಲ, ಸೇಮ್ ಸ್ಪೂನಿನ ಹಾಗೆ.
ಹಾಂ, ಸ್ಪೂನಿನ ಹಾಗೆ. ಹಾಂ, ಉಲ್ಟಾ
ನೋಡಿ ಸೇಮ್.
ಕೈಯೆಲ್ಲ ಅದಕ್ಕೆ ನೋಡಿ, ಇದು
ಹೀಗೆ ಹೀಗೆ ಇತ್ತು. ಇದನ್ನು ಅಜ್ಜಿ ಅಜ್ಜಿಯರೆಲ್ಲ ಹೇಳ್ತಿದ್ರಲ್ಲ ದೆವ್ವದ ಸ್ಪೂನ್ ಅಂತ,
ದೆವ್ವದ ಸ್ಪೂನ್ ಅಂತ ಇದು. ಆ ಕಾಯನ್ನು ತಿನ್ನಬೇಡಿ ಅಂತ.
ಕಾಯಿಯನ್ನು ತಿನ್ಬೇಡಿ ಅಂತ ಹೇಳ್ತಾ ಇದ್ರು.
ಹಾಂ, ದೆವ್ವದ ಸ್ಪೂನ್ ಅಲ್ಲ ಇದು, ಹೇಳೋದು ಮಾತ್ರ.
ಅದು ಸುಮ್ಮನೆ ಹೇಳುದು,
ಹಾಂ, ಸುಮ್ಮನೆ ಹೇಳೋದು, ನಮಗೆ ಎದುರಿಸಿಡೋದು, ತಿನ್ಬೇಡ.
ತಿಂದ್ರೆ ಹೊಟ್ಟೆ ಹುಷಾರಿಲ್ಲದಾದ್ರೆ ಅಂತ ಹೇಳಿ.
ಹಾಂ ಹಾಂ
ಕೇಬುಲ ಹೂವನ್ನು, ಅದರ ಹೂವನ್ನೆಲ್ಲ ಪೂಜೆಗೆಲ್ಲ ಯೂಸ್ ಮಾಡ್ತಾರೆ. ಕಾಯನ್ನೆಲ್ಲ ತಿಂತಿದ್ರಲ್ಲ ಈ ಪೋಖ್ರಿ ಹುಡುಗರು ಹುಡುಗಿಯರೆಲ್ಲ ಚಿಕ್ಕಿರುವಾಗ.
<laughs> ಹೌದು.
ಹಾಗೆ ಇದು ಪೋಖ್ರಿ ಕೆಲಸ ಮಾಡಿ ತಿಂದು ಹೊಟ್ಟೆ ನೋವು ಬರ್ತದೆ ಅಂತ ಹೇಳಿ ಅಜ್ಜಿ ಅಜ್ಜಂದಿರೆಲ್ಲ ಈ ರೀತಿ ಹೆದರಿಸಿರ್ತಿದ್ರು, ಇದು ದೆವ್ವದ ಸ್ಪೂನ್ ಉಂಟು ಹಾಗೆ ಹೀಗೆ ಅಂತೇಳಿ. ನಿಮ್ಮ ಮನೆಯಲ್ಲಿ ಕೂಡ ಇದು ದೆವ್ವದ ಸ್ಪೂನ್ ಇರ್ಬೋದು.